ಹುಣಸೂರು ತಾಲೂಕಿನ ಕಾಮಗೌಡನಹಳ್ಳಿ ಎಂಬ ಗ್ರಾಮದಲ್ಲಿ ನಲವತ್ತೆರಡು ಕುಟುಂಬಗಳು ತನ್ನ ಜಮೀನುಗಳನ್ನು ಪಾಳು ಬಿಟ್ಟಿದ್ದಾರೆ. ರಸ್ತೆಗಾಗಿ ಒಂದು ಕಡೆ ರೈತರು ಪರದಾಡಿದರೆ ಇನ್ನೊಂದು ಕಡೆ ನಾನು ರಸ್ತೆ ಕೊಡುವುದಿಲ್ಲ ಎಂದು ಚಿಕ್ಕೇಗೌಡ ಎಂಬ ಗ್ರಾಮದ ಯಜಮಾನ ತೊಂದರೆ ಕೊಡುತ್ತಿದ್ದಾನೆ. ಕಾಮಗೌಡನಹಳ್ಳಿ ಸರ್ವೆ ನಂಬರ್ ನೂರ ಮೂರರಲ್ಲಿ ಮುಂದಿನ ಜಮೀನು ಚಿಕ್ಕೇಗೌಡ ಎಂಬ ಈತನದು. ಅದೇ ಜಮೀನಿನಲ್ಲಿ ಹಾದು ಹೋಗುತ್ತಿದ್ದ ಗ್ರಾಮಸ್ಥರು ಹಿಂಭಾಗದಲ್ಲಿ ಸುಮಾರು ನಲವತ್ತೆರಡು ಕುಟುಂಬಗಳು ಜಮೀನು ಬೆಳೆದು ಬಂದ ಫಸಲಿನಿಂದ ಸಾಲ ಸೌಲಭ್ಯಗಳನ್ನು ತೀರಿಸಿಕೊಂಡು ಜೀವನ ನಡೆಸುತ್ತಿದ್ದರು. ಆದರೆ ಇದೆಲ್ಲದಕ್ಕೂ ಐದು ವರ್ಷದಿಂದ ಬ್ರೇಕ್ ಬಿದ್ದಿದೆ. ತೊಂದರೆ ಕೊಡುತ್ತಿರುವ ಚಿಕ್ಕೇಗೌಡ ಎಂಬ ಗ್ರಾಮದ ಯಜಮಾನ ರಸ್ತೆ ಕೊಡುವುದಿಲ್ಲ ಎಂದು ಗ್ರಾಮಸ್ಥರಿಗೆ ತೊಂದರೆ ಕೊಡುತ್ತಿದ್ದಾನೆ. ರಸ್ತೆ ಬೇಕಾಗಿ ಗ್ರಾಮಸ್ಥರು ಕಾನೂನು ಮುಖಾಂತರ ಹೋರಾಟ ಮಾಡುತ್ತೇವೆ ಎಂದು ಹೋದರೆ ತಾಲೂಕಾ ಅಧಿಕಾರಿಗಳು ಯಾವುದೇ ರೀತಿಯಲ್ಲೂ ಸ್ಪಂದಿಸದೆ ಗ್ರಾಮಸ್ಥರು ತೊಂದರೆಗೀಡಾಗಿದ್ದಾರೆ. ತಾಲೂಕು ಕಚೇರಿ ಮತ್ತು ಕಾಮಗೌಡನಹಳ್ಳಿ ಎಂಬ ಗ್ರಾಮಕ್ಕೆ ಗ್ರಾಮಸ್ಥರು ತಿರುಗಿ ಚಪ್ಪಲಿ ಸವೆಯುತ್ತಾ ಬಂದಿದೆ ಎಷ್ಟೇ ಹೊರತು ರಸ್ತೆ ಬಿಡಿಸಿಕೊಡಿ ಎಂದು ಎಷ್ಟೇ ದೂರು ಕೊಟ್ಟರೂ ಅಧಿಕಾರಿಗಳು ಮಾತ್ರ ಇತ್ತ ಕಡೆ ತಿರುಗಿ ನೋಡ್ತಾ ಇಲ್ಲ. ಗ್ರಾಮಸ್ಥರು ಕಾನೂನು ಮುಖಾಂತರ ಹೋರಾಟ ಮಾಡಿ ಸಾಕಾಗಿದೆ, ಹಾಗಾಗಿ ನಾವು ವಿಷ ಕುಡಿಯುವುದಾಗಿ ತಿಳಿಸಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ಒಂದು ಕಾನೂನು ಚೌಕಟ್ಟು ಅಂತ ಇದೆ, ಕಾನೂನು ಚೌಕಟ್ಟು ಒಳಗಡೆ ಕೆಲಸ ಮಾಡ್ತೀನಿ.
ಅವತ್ತಿಂದ ಏನು
ದೊಡ್ಡವ್ರನ್ನ ಕೇಳ ಯಜಮಾನ, ಇಲ್ವಾ ಇಲ್ವಾ ಅಂದ್ರೆ ನಾನೇನಪ್ಪ ಹೇಳಿ ನಿಮ್ಗೆ?
ಈಗ ಇವ್ರು ಹೇಳ್ತಾರದ ಅವ್ರು ಹೇಳ್ತಾವ್ರೆ, ಮಾಹಿತಿ ಕೊಡ್ತಾವ್ರೆ.
ಸರ್, ಇದು ನಿಮ್ದ ಜಮೀನು?
ನ್ಯಾಯ ತಿರಸ್ಕರಿಸಿದ ದಶೆಯಿಂದವ ನಾವು ಕಾನೂನುಬದ್ಧವಾಗಿ ನ್ಯಾಯಾಲಯಕ್ಕೆ ಹೋಗಿ ನಾವು ಇದು ಮಾಡ್ಕೋತೀವಿ ಸರ್, ಮನವಿ ಮಾಡ್ಕೋತೀವಿ.
ಏನಾಗಿತ್ತು ಇಲ್ಲಿ?
ಇಲ್ಲಿ ರೋಡ್ ಬಿಡದೆ ನಮಗೆ ನಾಲ್ಕು ವರ್ಷದಿಂದ ಚಿತ್ರಹಿಂಸೆ ಕೊಟ್ಟು ಆರಂಭ ಎಲ್ಲ ಒಣಗ್ತಾ ಬಿದ್ದದೆ. ಇವತ್ತು ಪಾಳು ಬಿದ್ದ ಹೊಲಗಳೆಲ್ಲವ ನಮಗೆಲ್ಲ ಈ ಥರ ಚಿಕ್ಕೇಗೌಡ ಇವರೆಲ್ಲ ನಮಗೆ ಈ ಥರ ಕೊಟ್ಟು ನಮಗೆ ಹಿಂಸೆ ಕೊಡ್ತಾವ್ರೆ. ಮಕ್ಕಳ ಮರಿಗೆ ಸಾಲ ಬೇರೆ ವಿಪರೀತ ಮಾಡ್ಕೊಂಡಿದ್ದೀವಿ, ಹೋಗಕ್ಕಾಯ್ತಾ ಇಲ್ಲ, ತಿರ್ಗಾಡೋಕೆ ಜಾಗ ಇಲ್ಲ ನಮಗೆ.
ಜಾಗ ಇಲ್ಲ,
ಅಧಿಕಾರಿಗಳು ಬಂದಿದ್ರೆ ಇವತ್ತು?
ಅಧಿಕಾರಿ ಬಂದಿದ್ರು ಸರ್, ಬಂದು ಎಲ್ಲ ಅವರು ಅವ್ರವ್ರ ಇದಾಗೋಯ್ತು ಸರ್.
ಈಗ ತಿರಸ್ಕಾರ ಮಾಡಿದ್ವಿ ಸರ್, ಅದು ಅದು ಕಾನೂನು ನಮಗೆ ರೋಡ್ ಇಲ್ಲ ಅಂತಾನೆ ಹೇಳ್ತಾವ್ರೆ, ಅದರಿಂದ ನಾವು ತಿರಸ್ಕಾರ ಮಾಡ್ತಾ
ಇವರಿಂದ ಔಷಧಿ ಕುಡಿಬೇಕು ನಾವು,
ಇಲ್ಲ ಔಷಧಿ ಕುಡಿಬಿಡ್ತೀವಿ ಸರ್ ನಾವು ಈ ರೀತಿ ಮಾಡ್ತಾ ಇದ್ರೆ.
ನಾವು ಮೂರು ವರ್ಷ ನಾಲ್ಕು ವರ್ಷ ಆಯ್ತು ಇಲ್ಲಿಗೆ ಇದೇ ಥರ ಹೋರಾಟ ಹೋರಾಟ ಹೋರಾಟ, ಎಲ್ಲಿ ಗಂಟೆ ಹೋರಾಟ ಮಾಡೋಕ್ಕಾಯ್ತದೆ?
ಸಾಲ ಮಾಡಿ ಇವತ್ತು ಬಡ್ಡಿ ಕಟ್ತಾ ಕೂತೀವಿ ಸರ್. ಇಲ್ಲಿ ಭೂಮಿ ಎಲ್ಲ ಪಾಳು ಬಿದ್ದಿರೋದು, ಏನು ಮಾಡೋದು ಸರ್ ನಾವು?
ಏಯ್.
ಇಲ್ಲ ವಿಷ ಕುಡಿದ್ಬಿಡ್ತೀವಿ ಸರ್ ಈಗ ನಾವು ಅಷ್ಟೇ. ಇವ್ರ ಹೆಸ್ರು ಕೂಡ ಚಿಕ್ಕೇಗೌಡ ಹೆಸ್ರು ಹಾಕೊಂಡೆ, ಅಧಿಕಾರಿಗಳು ಚಿಕ್ಕೇಗೌಡ ಹೆಸ್ರು ಹಾಕೊಂಡು ವಿಷ ಕುಡಿದ್ಬಿಡ್ತೀನಿ ಸರ್ ನಾನು. ನನ್ನ ತೀರ್ಮಾನ ಅಷ್ಟು ಸರ್.
ಚಿಕ್ಕೇಗೌಡರ ಹೆಸರು ಕೇಳ್ಕೊಂಡು ಲಂಚ ಕೊಟ್ಬಿಟ್ಟು ಹೋಯ್ತಾವ್ರೆ ಚಿಕ್ಕೇಗೌಡರ ಹೆಸರು ಕೇಳ್ಕೊಂಡು.